ನಗೆಯ ಮಾರಿ ತಂದೆಗಳ ಒಂದು ವಚನ. ಸಮತೆಯ ಸಮಾಧಾನವ ಹೇಳುವ ಪುಸ್ತಕ ಎತ್ತಿನ ಮೇಲೆ, ಹೊಯ್ಯುವ ದೊಣ್ಣೆ ಕೈಯಲ್ಲಿ, ಲೇಸಾಯಿತ್ತು ಈತ ನಿರವು. ಮಾತಿನಲ್ಲಿ ಆಗಮ, ಮನದಲ್ಲಿ ತೂತಿನ ಕುಡುಕಿಯ ಆಶೆ, ಇದು ನೀತಿಯಲ್ಲ ಆತುರವೈರಿ ಮಾರೇಶ್ವರ. ನಗೆಯ ಮಾರಿತಂದೆ 12ನೇ ಶತಮಾನದಲ್ಲಿ ಜನರನ್ನು ನಗಿಸುವಂತಹ ಕಾಯಕವನ್ನು ಮಾಡ್ತಾ ಇದ್ದ ಅಂತೇಳಿ. ಶರಣರು ಕಟ್ಟಿದ ಸಮಾಜ ಬಹುತ್ವದ ನೆಲೆಗಟ್ಟನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ಕಾಲದಲ್ಲಿ ಎಲ್ಲ ಕಾಯಕದವರು ಸಮಾಜವನ್ನು ಎಚ್ಚರಿಸುವ ಕೆಲಸವನ್ನು ಮಾಡ್ತಾಯಿದ್ರು ಅಂತೇಳಿ. ನಗೆ ಮಾರಿ ತಂದೆ ಕೂಡ ಜನರನ್ನು ಇತರ ಕ್ಷೋಭೆಗಳಿಂದ ಹೊರತಂದು ಅವರಲ್ಲಿ ಒಂದು ಜ್ಞಾನವನ್ನು ಬಿತ್ತುವಂತಹ ಕೆಲಸವನ್ನು ಮಾಡ್ತಾ ಇದ್ದ. ಇದಕ್ಕೆ ಆತ ಆಯ್ಕೆ ಮಾಡಿಕೊಂಡಂತಹ ಒಂದು ಅದ್ಭುತವಾದಂತಹ ವಿಧಾನ ಯಾವುದಪ್ಪ ಅಂದರೆ ಜನರನ್ನು ನಗಿಸುವಂತಹ ಒಂದು ವೃತ್ತಿ. ಹಾಗಾಗಿ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ 12ನೇ ಶತಮಾನದಲ್ಲೇ ಒಂದು ಹಾಸ್ಯ ಸಾಹಿತ್ಯ ನಮ್ಮಲ್ಲಿ ಇತ್ತು ಅನ್ನಲಿಕ್ಕೆ ನಗೆಯ ಮಾರಿತಂದೆಯೇ ಮೂಲ ಪುರುಷನಾಗಿ ಕಂಡುಬರ್ತಾರೆ. ಅದರಂತೆ ಈ ವಚನದಲ್ಲಿ ಸಮಾಜಕ್ಕೆ ಒಂದು ಸಮತೆಯ ಸಮಭಾವವನ್ನು ತಿಳಿಸುವಂತಹ ಒಂದು ಹೊತ್ತಗೆ ಅಂದರೆ ಪುಸ್ತಕವನ್ನು ಎತ್ತಿನ ಮೇಲೆ ಕಟ್ಟಿಕೊಂಡು ಊರೂರನ್ನು ಸುತ್ತುತ್ತಾ ಇದ್ರಂತೆ. ಯಾರಂದರೆ ಜ್ಞಾನವನ್ನು ತಿಳಿಸುವಂತಹ ವಿರಕ್ತರು ಅಂತೇಳಿ. ಅದರ ಜೊತೆಗೆ ಹೊಯ್ಯುವ ಅಂದರೆ ಒಡೆಯುವಂತಹ ದೊಣ್ಣೆಯನ್ನು ಕೂಡ ಕೈಯಲ್ಲಿ ಇಟ್ಕೊಂಡಿದ್ರಂತೆ. ಇದನ್ನು ಕಂಡಂತಹ ನಗೆಯ ಮಾರಿ ತಂದೆ ನಿಜಕ್ಕೂ ಸಾರ್ಥಕ ಆಯ್ತಪ್ಪ ಇಂತಹವರು ಇರುವುದು ಅಂತೇಳಿ ಆತನಿಗೆ ಅನಿಸುತ್ತೆ. ಮುಂದುವರೆದು ಹೇಳ್ತಾರೆ, ಇಂತಹವರು ಸಮಾಜಕ್ಕೆ ಜ್ಞಾನವನ್ನಷ್ಟೇ ಹಂಚಿದರೆ ಖಂಡಿತ ದ್ರೋಹ ಇಲ್ಲ. ಆದರೆ ಮಾತಿನಲ್ಲಿ ಆಗಮಗಳನ್ನು ಹೇಳ್ತಾ ಮನಸ್ಸಿನಲ್ಲಿ ಆಸೆಗಳನ್ನು ತುಂಬಿಕೊಂಡಿದ್ದಾರಲ್ಲ, ಅದು ಬಹಳ ದೊಡ್ಡ ಅಪಾಯಕಾರಿ ಅಂತೇಳಿ ಅಭಿಪ್ರಾಯವನ್ನು ಪಡ್ತಾರೆ. ಅದನ್ನು ಇಲ್ಲಿ ಅದು ನೀತಿಯಲ್ಲ ಅಂತೇಳಿ ಹೇಳಿದ್ದಾರೆ. ಏಕೆಂದರೆ ಶರಣರಾದವರು ಎಲ್ಲ ರೀತಿಯ ಆಸೆ ಆಮಿಷಗಳನ್ನು ಬಿಟ್ಟು ಸಮಾಜವನ್ನು ಉದ್ಧರಿಸುವಂತಹ ಕಾಯಕವನ್ನು ಮಾಡಿದಂಥವರು ಅಂತೇಳಿ. ಹಾಗಾಗಿ ಲಾಭಕ್ಕಾಗಿಯೇ ಈ ಜ್ಞಾನವನ್ನು ಹಂಚುವಂತಹ ಕೆಲಸವನ್ನು ಮಾಡುವಂತಹ ವಿರಕ್ತರನ್ನು ಇಲ್ಲಿ ನಗೆಯ ಮಾರಿ ತಂದೆ ಒಪ್ಪಿಕೊಳ್ಳೋದಿಲ್ಲ. ಹಾಗಾಗಿ ಈ ಒಂದು ವಚನ ವಚನ ಸಾಹಿತ್ಯದ ಹಿರಿಮೆಯನ್ನು ಕೂಡ ಹೇಳುವಂತಹ ಉದ್ದೇಶವನ್ನು ಒಳಗೊಂಡಿದೆ ಅಂತೇಳಿ ಭಾವಿಸ್ಕೊಳ್ಬೋದು. ಎಲ್ಲ ರೀತಿಯ ಅಸಮಾನತೆಗಳಿಂದ ದೂರವಾದಂತಹ ಸರ್ವ ಸಮಾನತೆಯ ಸಮಾಜವನ್ನು ಕಟ್ಟಬಯಸುವಂಥದ್ದು ವಚನಕಾರರ ಧ್ಯೇಯ ಆಗಿತ್ತು ಅಂತೇಳಿ ತಿಳಿಬೋದು. ಹಾಗಾಗಿ ಅಲ್ಲಮ ಪ್ರಭುಗಳು ಹೇಳುವಂತೆ ಮನದ ಮುಂದಣ ಆಸೆಯೇ ಮಾಯೆ ಅನ್ನುವಂತಹ ಮಾತು ಇಲ್ಲಿ ಸತ್ಯ ಅಂತೇಳಿ ಅನ್ನಿಸುತ್ತೆ. ಇಂತಹ ಆಸೆಯನ್ನು ಧಿಕ್ಕರಿಸಿ ಜ್ಞಾನದ ಹಸಿವನ್ನು ನೀಗಿಸುವ ಮೂಲಕ ಶರಣರಿಗೆ ಒಂದು ವಿವೇಕವನ್ನು ಹೇಳುವಂತಹ ಧಾಟಿಯಲ್ಲಿ ನಗೆ ಮಾರಿ ತಂದೆಯ ಈ ಒಂದು ವಚನ ಕೂಡಿದೆ ಅಂತಂದರೆ ತಪ್ಪಾಗುವುದಿಲ್ಲ.